ಹೇ ಗಾಯ್ಸ್, ಹೊಸ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋ ವ್ಲಾಗನ್ನು ಮನೆಯಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ನಿನ್ನೆ ನಿಮಗೆ ಹೇಳಿದ್ದೆ ಒಂದು ನೈಟ್ ಕ್ಯಾಂಪ್ ಪ್ಲ್ಯಾನ್ ಇತ್ತು ಅಂತ. ಅದು ಇವತ್ತು ಕ್ಯಾನ್ಸಲ್ ಆಯಿತು. ಇನ್ನು ಯಾವಾಗ ಆಗ್ತದೆ ಅಂತ ಗೊತ್ತಿಲ್ಲ. ಕರೆಕ್ಟಾಗಿ ವೆದರ್ ಕೈ ಕೊಡ್ತಾ ಉಂಟು. ಮೊನ್ನೆ ಎಲ್ಲ ಫುಲ್ ಬಿಸಿಲಿತ್ತು, ಆದರೆ ಇವತ್ತು ನಿನ್ನೆ ನಿನ್ನೆ ಫುಲ್ ಮಳೆ ಇತ್ತು. ಆದರೆ ಇವತ್ತು ಸ್ವಲ್ಪ ಕಡಿಮೆ ಇದೆ, ಮಳೆ ಇಲ್ಲ, ಒಮ್ಮೆ ಬಂದು ಹೋಯಿತು. ಇವತ್ತಿನ ವೆದರ್ ನೋಡ್ಬೋದು ಈ ರೀತಿ ಉಂಟು. ಈಗೊಮ್ಮೆ ತೋಟಕ್ಕೆ ಹೋಗ್ಲಿಕ್ಕೆ ಉಂಟು, ಬನ್ನಿ ನಿಮ್ಮನ್ನು ಸಹ ಕರ್ಕೊಂಡು ಹೋಗ್ತೀನಿ. ಗೈಸ್, ಈಗ ಹೋಗ್ತಾಯಿದ್ದೀನಿ ತೋಟಕ್ಕೆ, ಒಂದು ರೌಂಡ್ ಹೋಗ್ಕೊಂಡು ಬರುವ. ಮತ್ತು ಇದಕ್ಕೆ ತೆಂಗಿನಕಾಯಿದು ಮರಕ್ಕೆ ಈ ಬೂದಿಯನ್ನು ಹಾಕಬೇಕು ಅದರ ಬುಡಕ್ಕೆ. ಅದರ ಓಕೆ, ನಿನ್ನೆಕ್ಕಿಂತ ಪರವಾಗಿಲ್ಲ ಇವತ್ತು. ನಿನ್ನೆ ಮಳೆ ಇತ್ತು ಇವತ್ತಿಗೆ, ಆದರೆ ಇವತ್ತು ಮಳೆ ಏನಿಲ್ಲ. ಮಳೆ ಒಮ್ಮೆ ಬಂದು ಹೋಯಿತು, ಅದು ಅಷ್ಟೇನು ಜೋರಾಗಿಲ್ಲ, ಸ್ವಲ್ಪ ಬಂದು ಹೋಯಿತು. ಮೋಡ ಸಹ ಹೀಗೆ ಕ್ಲಿಯರ್ ಆಗ್ತಾ ಬಂತು. ಅಂದರೆ ಸಿಡಿಲು ಬರ್ತಾಯಿದೆ, ಅಂದರೆ ಗುಡುಗು ಅದು ಸ್ವಲ್ಪ ಹೆವಿಯಾಗಿ ಬರ್ತಾಯಿದೆ. ಮತ್ತು ರಾತ್ರಿ ಏನು ಅಂತ ಗೊತ್ತಿಲ್ಲ, ಮಳೆ ಬರುತ್ತಾ ಇಲ್ವಾ ಅಂತ. ಮತ್ತು ಇನ್ನೊಂದು ಏನಂದರೆ ಅಪ್ಡೇಟ್ಸ್ ನಿಮಗೆ, ನಾಳೆಂದು ಹೊಸ ಟ್ರಿಪ್ಪಿಗೆ ಹೋಗ್ತಾಯಿದ್ದೀನಿ. ಮತ್ತೊಂದು ಏನು ವಿಷಯ ಅಂದರೆ, ಎಲ್ಲರೂ ಗಾಡಿಯಲ್ಲಿ ಈಗದು ರೂಲ್ಸ್ ನಿಮಗೆಲ್ಲ ಗೊತ್ತಿರ್ಬೋದು, ಎಷ್ಟು ಸ್ಟ್ರಿಕ್ಟಾಗಿದೆ ಅಂತ ರೂಲ್ಸ್. ವಿಷಯ ಏನಂದರೆ, ಒಂದು ಒಂದು ವಾರ ಹಿಂದೇನೋ ಒಂದು ವಾರ ಹಿಂದೇನೋ ನಾನು ಮತ್ತು ನನ್ನ ಫ್ರೆಂಡ್ ಗಾಡೀಲಿ ಹೋಗ್ತಾಯಿದ್ವಿ. ಅಂದರೆ ನಾನು ಹೆಲ್ಮೆಟ್ ಹಾಕಿದ್ದೆ, ಅವ ಹೆಲ್ಮೆಟ್ ಹಾಕಿರಲಿಲ್ಲ. ಅಂದರೆ ನಾನೇನು ಅಂದ್ಕೊಂಡಿದ್ದೆ, ಇದು ಈಗ ಯಾರೂ ಹಿಡಿಯಲ್ಲ, ಅಂದರೆ ನಿಲ್ಲಲ್ಲ ಅಂತ. ಯಾರನ್ನು ನಿಲ್ಲಿಸ್ತಾನೂ ಇರಲಿಲ್ಲ. ಮತ್ತೆಂತಾಯಿತು, ಹಾಗೆಯೇ ಹೋಗ್ತಾ ಹೋಗ್ತಾ ನಮ್ಮ ಟ್ರಾಫಿಕ್ ಪೊಲೀಸ್ ಫೋಟೋ ತಗೊಂಡ್ರು. ಆ ಒಂದು ವಾರದ ಹಿಂದೆ ಫೋಟೋ ತಗೊಂಡದ್ದು, ನಮಗೆ ಕಾಲ್ ಬಂದದ್ದು ಇವತ್ತು. ಸೊ ನಾನು ಅಂದ್ಕೊಂಡಿದ್ದೆ, ಓ ಇದು ಬಚಾವ್, ಈ ಸಲ ಏನಾದರೂ ಪಾಸ್ ಆಯಿತು ಅಂತ. ಆದರೆ ಅದು ನಾನು ಅಂದ್ಕೊಂಡಿದ್ದು ರಾಂಗ್. ಯಾಕಂದರೆ ಅದು ಇವತ್ತು ಕಾಲ್ ಬಂತು, ಫೈನ್ ಬಿದ್ದಿದೆ ಅಂತ. ಹಿಂದ್ಗಡೆ ಹೆಲ್ಮೆಟ್ ಹಾಕಿರಲಿಲ್ಲ, ಅದೇ ಮೇಯ್ನ್. ಒಬ್ಬ ನಾನು ಹಾಕಿದ್ದೆ ಡ್ರೈವಿಂಗ್, ನಾನು ರೈಡ್ ಮಾಡ್ತಿದ್ದೆ. ಇನ್ನೊಂದೇನು ವಿಷಯ ಅಂದರೆ, ಒಂದು ಅಪ್ಡೇಟ್ಸ್ ನಿಮಗೆ ಹೇಳಬೇಕಿತ್ತು, worst Experience. ಮೊನ್ನೆ ಕೇರಳಕ್ಕೆ ಹೋಗಿದ್ದು ನಾನು ನಿಮಗೆ, ನೀವು ನೋಡಿರ್ಬೋದು ನನ್ನ ವ್ಲಾಗಲ್ಲಿ. ಅವತ್ತು ನೈಟ್ ಎಲ್ಲ ಅಲ್ಲೆಲ್ಲ ಸುತ್ತಿ ನೈಟ್ ರಿಟರ್ನ್ ಬರುವಾಗ ಒಂದು ಟ್ರೈನ್ ಜನರಲ್, ಯಾವುದು ಸ್ಲೀಪರ್ ಇರಲಿಲ್ಲ, ಬುಕ್ ಮಾಡಿದ್ವಿ. ಅಲ್ಲಿ ಹೇಗಾಯ್ತಂದರೆ worst Experience ಅಲ್ಲಿಂದ ಸ್ಟಾರ್ಟ್ ಆಗಿದ್ದು. ಎಷ್ಟು ಹನ್ನೊಂದುವರೆದೇನೋ ಟ್ರೈನ್ ಇದ್ದಿದ್ದು. ಸೊ ಅದು ಜನರಲಲ್ಲಿ ಫುಲ್ ಓವರ್ಫ್ಲೋ ಆಗಿದೆ, ಅಂದರೆ ಎಲ್ಲ ನಿಂತ್ಕೊಂಡಿದ್ದಾರೆ. ನಮಗೆ ಅಲ್ಲಿಂದ ನಮ್ಮ ಮಂಗಳೂರಿಗೆ ರೀಚ್ ಆಗಬೇಕಂದ್ರೆ ಸುಮಾರು ಎಷ್ಟು ಆರುನೂರ ಎಷ್ಟೋ ಕಿಲೋಮೀಟ್ರ್ ಇದೆ. ಸೊ ಅಲ್ಲಿ ತನಕ ನಿಂತ್ಕೋಬೇಕು, ಅದು ಬೇಡ ಅಂತ ಆದ್ವಿ. ಯಾಕಂದರೆ ನಾನು ಹೇಳಿದ್ದೆ ಫ್ರೆಂಡ್ ಜೊತೆ ನಾಳೆ ಹೋಗುವ ಅಂತ, ಆದರೆ ಅವನಿಗೆ ಅರ್ಜೆಂಟ್ ಇತ್ತು, ಅವನಿಗೆ ಕೆಲಸದ ಅಂದರೆ ಟೈಮಿಂಗ್ ಕರೆಕ್ಟ್ ಆಗ್ತಿರಲಿಲ್ಲ, ಮ್ಯಾಚ್ ಆಗ್ತಿರಲಿಲ್ಲ, ಅದಕ್ಕೆ ಇವತ್ತೇ ಹೋಗುವ ಅಂತ ಹೇಳಿದ. ನೆಕ್ಸ್ಟ್ ಏನಾಯಿತು, ಅದು ಬಿಟ್ವಿ, ಆ ಟ್ರೈನನ್ನು ಬಿಟ್ವಿ. ನೆಕ್ಸ್ಟ್ ಏನಾಯಿತು, ಇನ್ನೊಂದು ಟ್ರೈನ್ ಇತ್ತು ಹನ್ನೆರಡು ಹತ್ತಿಗೆ, ಅದು ನಮ್ಮ ಎರ್ನಾಕುಲಮ್ ನಾರ್ತಲ್ಲಿ. ನಾವು ಈ ಫಸ್ಟ್ ಇದ್ದದ್ದು ಎರ್ನಾಕುಲಂ ಸೌತು, ಹನ್ನೊಂದುವರೆ ಆಯಿತು, ಅದು ಮಿಸ್ ಆಯಿತು. ಮತ್ತು ಎರ್ನಾಕುಲಂ ನಾರ್ತಿಗೆ ಹೋದ್ವಿ, ಅಂದರೆ ಹನ್ನೆರಡು ಹತ್ತಿಗೆ. ಅಲ್ಲಿ ವೆಯ್ಟ್ ಮಾಡಿದ್ವಿ. ಅಲ್ಲಿ ವೆಯ್ಟ್ ಮಾಡಿದ್ಮೇಲೆ ಸೇಮ್ ಸೇಮ್ ಸಿಚುವೇಶನ್, ಫುಲ್ ನಿಂತ್ಕೊಂಡಿದ್ದಾರೆ, ಓವರ್ಫ್ಲೋ ಆಗಿದೆ. ಜನರಲ್ ಜನರಲ್ ಅಂದರೆ ಎಷ್ಟು ನಾಲ್ಕೇನಿತ್ತು ಕೋಚ್, ಫುಲ್ ಫುಲ್ ಆದರು. ನಮಗೆ ಯಾವ ಥರ ಸುಸ್ತಾಗಿದೆ ಅಂದರೆ, ಒಮ್ಮೆ ಈಗ ಫ್ರಂಟಲ್ಲಿ ಫುಲ್ ಅಂತ ನೋಡಿದ್ವಿ, ಟ್ರೈನ್ ಬರುವಾಗ ನಾವು ನೋಡ್ತೀವಿ ನಾವು ಜನರಲ್ ಎಲ್ಲಿದೆ ಅಂತ. ಫ್ರಂಟಲ್ಲಿ ಎರಡಿದ್ದರೆ ಬ್ಯಾಕ್ ಲಾಸ್ಟ್ ಕೋಚಲ್ಲಿ ಎರಡು ಇರ್ತದೆ. ಅಲ್ಲಿಂದ ಇಲ್ಲಿಗೆ ಓಡಿ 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 ಸುಸ್ತಾಗಿ ಅದು ಸಹ ಮಿಸ್ ಆಯಿತು. ಅಂದರೆ ಫುಲ್ ಫುಲ್ ಆಗಿದ್ದಾರೆ, ಎಲ್ಲಿ ಸಹ ಜಾಗ ಇಲ್ಲ. ಮತ್ತೇನು ಮಾಡಿದ್ವಿ, ಇವನಿಗೆ ಈಗ ಅರ್ಜೆಂಟಾಗಿ ಹೋಗಲೇಬೇಕು. ನೆಕ್ಸ್ಟ್ ಏನು ಮಾಡಿದ್ವಿ ಅಂದರೆ, ಇನ್ನೊಂದು ಟ್ರೈನ್ ಒಂದು ಇಪ್ಪತ್ತದ್ದು, ಹೌದು ಒಂದು ಇಪ್ಪತ್ತರದ್ದೊಂದು ಟ್ರೈನ್ ಇತ್ತು. ಒಂದು ಇಪ್ಪತ್ತದ್ದು ಟ್ರೈನಲ್ಲಿ ಕಾದ್ವಿ, ಹನ್ನೆರಡು ಹತ್ತಿಂದ ಒಂದು ಇಪ್ಪತ್ತು ತನಕ ಕಾದ್ವಿ. ಒಂದು ಇಪ್ಪತ್ತು ತನಕ ಅದು ಟ್ರೈನ್ ಬಂತು. ಟ್ರೈನ್ ಬಂದು ಅದು ಸೇಮ್ ಸೇಮ್ ಮೂರು ಸಹ ಸೇಮ್. ನಮ್ಗೆ ಮೊದಲೇ ಸುಸ್ತಾಗಿದೆ, ಅದು ಬೇರೆ ನಿದ್ದೆ ಇಲ್ಲ. ಅಂದರೆ ಒಂದು ದಿವಸದ ಹಿಂದೆ ಸೇಮ್ ಟ್ರೈನಲ್ಲಿ ಬಂದಿದ್ವಿ ನೋಡಿ, ಅದು ಸಹ ಜನರಲಲ್ಲೇ ಬಂದಿದ್ದು. ಅಂದರೆ ಸೀಟ್ ಸಿಗಲ್ಲ, ಅದು ಅಂದರೆ ಸಡನ್ನಾಗಿ ಪ್ಲ್ಯಾನ್ ಆದ ಕಾರಣ ಸ್ಲೀಪರ್ ಸಿಗೋದಿಲ್ಲ, ನಿಮಗೆ ಗೊತ್ತಿರ್ಬೋದು ಟ್ರೈನಿದ್ದು. ಹಾಗೆ ಸೆಂಟ್ರಲ್ಲೇ ಬರಬೇಕಾಯ್ತು, ಬಂದ್ವಿ. ಅಲ್ಲಿ ಸಹ ನಿದ್ದೆ ಇಲ್ಲ ಕರೆಕ್ಟಾಗಿ. ಈಗ ಇಲ್ಲಿ ಸಹ ಹೀಗೇನೆ ಆಗ್ತಾ ಉಂಟು. ಅಂದರೆ ಗೊತ್ತಿರ್ಬೋದು ನಿಮಗೆ, ಎಕ್ಸ್ಪೀರಿಯೆನ್ಸ್ ಆಗಿರ್ಬೋದು ಎಲ್ರಿಗೂ. ಇಲ್ಲಿ ಸಹ ಹಾಗೇನೆ ಆಯಿತು, ಫುಲ್ ಆಯಿತು. ಮತ್ತೇನು ಮಾಡೋದು, ನಾ ಹೇಳಿದೆ ನಾಳೆ ಹೋಗುವ, ಇವತ್ತು ರಿಟರ್ನ್ ಹೋಗುವ ಅಂತ. ಅವನೇನು ಮಾಡಿದ, ಪರವಾಗಿಲ್ಲ ಹೋಗುವ, ಇನ್ನು ಎಲ್ಲಾದರೂ ಇಲ್ಲಿಗೆ ಇದ್ದರೆ ಸಿಗ್ಬೋದು ಅಂತ. ಮತ್ತೆ ಹತ್ತಿದ್ವಿ, ನಿಂತ್ಕೊಂಡ್ವಿ. ಒಂದು ಮುನ್ನೂರು ಕಿಲೋಮೀಟರ್ ನಿಂತಿದ್ದೆ ಸತ್ಯ. ಅದು ಹೇಗಿತ್ತಂದರೆ, ನಿಮಗೆ ಈ ಕೋಚ್ ಜನರಲ್ ಕೋಚಲ್ಲಿ ಈ ಹತ್ತುವ ಒಂದು ಇದಿರ್ತದೆ ನೋಡಿ, ಅಲ್ಲಿ ಸಹ ಫುಲ್ ಜನ. ಹತ್ತುವ ಆ ಕಡೆಯಿಂದ ಈ ಕಡೆಯಿಂದ ಹತ್ತುದು, ಡೋರ್ ಹತ್ರ ಜಾಗ ಇರ್ತದೆ ಸ್ವಲ್ಪ, ಅಲ್ಲಿ ಸಹ ಫುಲ್ ಆಗಿದ್ದಾರೆ, ಫುಲ್ ನಿಂತಿದ್ದಾರೆ. ಮತ್ತೇನು ಮಾಡೋದು, ಒಂದು ಐದೈದು ನಿಮಿಷಕ್ಕೆ ಕೂತಿದ್ದು ಅಲ್ಲಿ ಅಲ್ಲೇ ಸ್ವಲ್ಪ ಜ ಸ್ವಲ್ಪ ಸ್ವಲ್ಪ ಜಾಗದಲ್ಲಿ ಕೂತು ಎದ್ದೇಳೋದು, ಕೂತು ಎದ್ದೇಳೋದು, ಅದೇ ಹಾಗೆ ಆಗಿ ಫುಲ್ ವರ್ಸ್ಟಾಗಿದೆ ಅದು ಎಕ್ಸ್ಪೀರಿಯೆನ್ಸ್. ವ್ಲಾಗ್ ಮಾಡೋದು ಬಿಡಿ, ಅಲ್ಲಿ ನಿಲ್ಲಲಿಕ್ಕೆ ಸಹ ಅಷ್ಟು ಪುರ್ಸೊತ್ತಿರಲಿಲ್ಲ. ಅದಕ್ಕೆ ನಾನು ಎಂಥ ವೀಡಿಯೋ ಎಂತ ಮಾಡಲಿಕ್ಕೆ ಹೋಗಲಿಲ್ಲ. ಸೊ ಅದೊಂದು ವರ್ಸ್ಟ್ ಎಕ್ಸ್ಪೀರಿಯೆನ್ಸ್ ನನಗೆ ಟ್ರೈನಲ್ಲಿ. ಅದಕ್ಕಿಂತ ಮುಂಚೆ ಆಗಿದೆ, ಆದರೆ ಆ ಥರ ನಿಂತ್ಕೊಂಡೆಲ್ಲ ಹೋಗಿರಲಿಲ್ಲ ನಾನು ಜನರಲಲ್ಲಿ. ಅದು ಫಸ್ಟ್ ಟೈಮ್ ಅಷ್ಟು ದೂರ ಅದು ಸಹ ನಿಂತಿದ್ದು. ಮತ್ತು ಅದೇ ದಿವಸ ಬಂದು ನೋಡುವಾಗ ಕಾಲು ಫುಲ್ಲು ಒಂದು ಲೆಫ್ಟ್ ಕಾಲು ಕಾಲೆಂತಾಗಿತ್ತು ಅಂದರೆ ಊದಿತ್ತು, ಅಂದರೆ ಸ್ವಲ್ಪ ದಪ್ಪ ಆಗಿತ್ತು ಅದು ನಿಂತು. ಮತ್ತು ಅದಕ್ಕಿಂತ ಮುಂಚೆಯೇ ಸ್ಟಾರ್ಟ್ ಆಗಿತ್ತು ಸ್ವಲ್ಪ ಕಾಲು ನೋವು, ಅದು ಊದ್ಕೊಂಡಿತ್ತು, ಅಂದರೆ ದಪ್ಪ ಆಗಿತ್ತು. ಅದು ಸಹ ಈಗ ಒನ್ ವೀಕ್ ಆಯಿತು ರಿಕವರಿ ಆಗಲಿಕ್ಕೆ. ಈಗ ಓಕೆ, ಕಾಲು ಓಕೆ ಆಗಿದೆ. ಈಗ ನಾಳೆದು ಟ್ರೈನ್ ಏನೋ ಬಚಾವಾಗಿ ತತ್ಕಾಲ್ ಸಿಕ್ತು, ಸ್ಲೀಪರ್ ಕೋಚ್, ಅದೊಂದು ನನಗೆ ಫುಲ್ ಹ್ಯಾಪಿ. ಯಾಕೆಂದರೆ ಈಗ ಟ್ರೈನಲ್ಲಿ ಜರ್ನಿ ಮಾಡೋದು ನಮಗೆ ಸಡನ್ ಪ್ಲ್ಯಾನ್ ಆದರೆ ಎಂತ ಮಾಡಲಿಕ್ಕೆ ಆಗೋದಿಲ್ಲ. ದೂರ ದೂರ ಲಾಂಗ್ ಡೆಸ್ಟಿನೇಷನ್ ಇದ್ದರೆ ನಾವು ಸ್ಲೀಪರ್ ಪ್ರಿಫರ್ ಮಾಡಲೇಬೇಕು. ಯಾಕಂದರೆ ನಮ್ಮ ಬಜೆಟಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ನಾವು ಸ್ಲೀಪರಲ್ಲೇ ಹೋಗಬೇಕು. ಎ ಸಿಗೆಲ್ಲ ಹೋದರೆ ಸ್ವಲ್ಪ ಬಜೆಟ್ ಫ್ರೆಂಡ್ಲಿ ಇಲ್ಲ, ಸ್ವಲ್ಪ ಹೆಚ್ಚಾಗ್ತದೆ ಅದು ಹಣ. ಅದಕ್ಕೆ ಸಿಕ್ತು, ಹೇಗಾದರೂ ಒಂದು ತತ್ಕಾಲ್ ಬುಕ್ ಮಾಡಿದೆ, ಸಿಕ್ತು. ಈಗ ಇನ್ನು ನಾಳೆದು ನೋಡಬೇಕು. ನಾಳೆದು ಹೋಗೋದೇನೋ ತತ್ಕಾಲ್ ಸಿಕ್ತು, ರಿಟರ್ನ್ ಬರೋದು ಹೇಗೆ ಅಂತ ಗೊತ್ತಿಲ್ಲ, ನೋಡಬೇಕು. ಸೊ ಇದನ್ನು ನಿಮಗೆ ವರ್ಸ್ಟ್ ಎಕ್ಸ್ಪೀರಿಯೆನ್ಸನ್ನು ಹೇಳಬೇಕು ಅಂತಿದ್ದೆ. ಸೊ ಅದಕ್ಕೆ ಈ ಲಾಗಲ್ಲಿ ಹೇಳ್ತಿದ್ದೀನಿ ಟಿಪ್ಸ್ ನಿಮಗೆ. ಇಷ್ಟೊತ್ತು ಚೆನ್ನಾಗಿತ್ತು ಅಂತ ಹೇಳಿದೆ ನೋಡಿ, ಆದರೆ ಈಗ ಫುಲ್ ಉಲ್ಟಾಯಿತು, ಮಳೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಶಿ ಬರಲಿಕ್ಕೆ ಸ್ಟಾರ್ಟ್ ಆಯಿತು ಈಗ ಮಳೆ. ಮೋಡ ಎಲ್ಲ ಉಂಟು, ನೋಡಬೇಕಷ್ಟೇ. ನಾಳೆ ನಾಳೆ ಟ್ರಿಪ್ಪಿದು ಟ್ರಿಪ್ ಏನು ಪ್ರ ಪರವಾಗಿಲ್ಲ, ಸಂಜೆ ಇರೋದು ಟ್ರೈನ್. ಸೊ ಸಂಜೆನೇ ಬರೋದು ಇಲ್ಲಿ ಮಳೆ, ಅದೇ ಸ್ವಲ್ಪ ಕಿರಿಕಿರಿ ವಿಷಯ. ಸಂಜೆ ಮಳೆ ಬಂದರೆ ಎಲ್ಲಿಗೆ ಹೋಗಲಿಕ್ಕೆ ಸಹ ಇದಾಗುತ್ತೆ, ಅಂದರೆ ಮೂಡ್ ಆಫ್ ಆಗುತ್ತೆ ಮಳೆ ಬಂದರೆ. ಗೊತ್ತಿರ್ಬೋದು ನಿಮಗೆ ಮಳೆ ಬಂದರೆ ಎಷ್ಟು ಕಿರಿಕಿರಿ ಆಗ್ತದೆ ಅಂತ. ಹಾಗಂತೇಳಿ ಮಳೆ ಬರಬಾರ್ದು ಅಂತ ಹೇಳ್ತಿಲ್ಲ, ಆದರೆ ಅದೇ ಹಾಗೆಯೇ ಒಬ್ಬೊಬ್ಬರಿಗೆ ಒಂದೊಂದು ಥರ ಇರ್ತದೆ. ಸೊ ಇವತ್ತು ಅದೇ ಇವತ್ತು ಪ್ರಾಬ್ಲಮ್ ಆಗಿದೆ ಏನಂದರೆ, ಕ್ಯಾಂಪಿದ್ದು ಪ್ಲ್ಯಾನಲ್ಲೇ ಇದ್ದಾಯಿತು. ಕ್ಯಾಂಪಿದ್ದು ಪ್ಲ್ಯಾನ್ ಸಹ ಎಲ್ಲ ಟರ್ಫ್ ಫ್ಲಾಪ್ ಆಯಿತು. ನೀನೇ ನೋಡಿರ್ಬೋದು, ಬೈಕ್ ರಿಪೇರಿಗೆ ತಗೊಂಡೋಗಿದ್ದೆ, ಅದು ಸಹ ಫುಲ್ ಅಟ್ಟರ್ ಫ್ಲಾಪ್. ಯಾಕಂದರೆ ಅದು ಟಯರೇ ಚೇಂಜ್ ಮಾಡಬೇಕಂತೆ, ಅದು ಫುಲ್ ಟಯರ್ ಹಿಂದೆದು ಫ್ಲ್ಯಾಟ್ ಆಗಿದೆ. ನಾನು ಅದಕ್ಕೆ ಟ್ಯೂಬ್ ಹಾಕುವ ಅಂತ ಪ್ಲ್ಯಾನಲ್ಲಿ ಇದ್ದಿದ್ದು, ಫ್ರೆಂಡ್ಸ್ ಅದೇ ಹೇಳಿದ್ದೆ, ಸಜೆಸ್ಟ್ ಮಾಡಿದ್ದ ಟ್ಯೂಬ್ ಹಾಕುವ ಅಂತ. ಅಲ್ಲಿ ಹೋದ್ಮೇಲೆ ಅವರು ಹೇಳಿದರು, ನೀವು ಟ್ಯೂಬ್ ಹಾಕಿದ್ರು ಇದೀಗ ಟಯರ್ ಹೋಗುವ ಎಲ್ಲ ಸಾಧ್ಯತೆ ಉಂಟು, ಟ್ಯೂಬ್ ಸಹ ವೇಸ್ಟ್ ಆಗ್ತದೆ ಅಂತ. ಮತ್ತೇನು ಮಾಡೋದು, ಇನ್ನು ಟೈರ್ ಚೇಂಜ್ ಮಾಡುವ ಅಂತ ಅದನ್ನು ಹಾಗೇನೆ ಅಲ್ಲಿ ಬಿಟ್ಟಿದ್ದೀನಿ. ಇನ್ನೆಲ್ಲ ಟ್ರಿಪ್ಪೆಲ್ಲ ಹೋಗಿ ಬಂದಾದಮೇಲೆ ಅದರ ಟಯರನ್ನು ಚೇಂಜ್ ಮಾಡಬೇಕು. ಬೇರೆ ಟಯರ್ಗೇನೆ ಅದ್ರ ಹಿಂದೆ ಟಯರ್ ಹಾಕಿ ಎಷ್ಟು ಒಂದು ಎರಡು ಎರಡು ಸಾರಿ ಎರಡು ದಿವಸ ಅಲ್ಲ, ಎರಡು ವರ್ಷ ಏನೋ ಆಗ್ಬೋದಷ್ಟೇ. ಮತ್ತು ಇಲ್ಲಿ ಏನು ಪ್ರಾಬ್ಲಮ್ ಅಂದರೆ ಫುಲ್ಲು ಕಲ್ಲು ರೋಡು, ಹಾಗೆ ಅದು ಇದಾಗಿದೆ ಆಗಿರ್ಬೋದು, ಫುಲ್ ಫ್ಲ್ಯಾಟ್ ಆಗಿದೆ ಬೇಗ. ಮುಂದಿನ ಟೈರ್ ಎಂತ ಆಗಿಲ್ಲ, ಅಂದರೆ ಫ್ರಂಟ್ ಟೈರ್ ಅದೇನಷ್ಟು ಪ್ರಾಬ್ಲಮ್ ಆಗಿಲ್ಲ ಇಲ್ಲಿವರೆಗೂ. ಸ್ಟಾಕ್ ಟೈರ್ ಈಗ ಅವತ್ತು ಹೇಗಿತ್ತು ಈಗ ಸ್ವಲ್ಪ ಹೋಗಿದೆ ಅಷ್ಟೇ, ಅದು ಹಿಂದಿನ ಟೈರ್ ಫುಲ್ಲು ಹೋಗಿದೆ, ಫ್ಲ್ಯಾಟ್ ಆಗಿದೆ ಹಾಗೆ. ಮತ್ತು ಇವತ್ತಿನ ಲಾಗ ನಿಮಗೆ ಇಲ್ಲಿಗೆ ಎಂಡ್ ಮಾಡ್ತೀನಿ, ಬೇರೆ ಏನು ವಿಷಯ ಇಲ್ಲ ನಿಮಗೆ ಇವತ್ತಿನ ಲಾಗಲ್ಲಿ. ಬೇರೆ ಎಲ್ಲಿ ನಾನು ಸೊ ಹೋಗಲೂ ಇಲ್ಲ, ಅದೇ ಕಾರಣ. ಆಯಿತು, ಇನ್ನು ನಾಳಿನ ಲಾಗಲ್ಲಿ ಸಿಗುವ. Until then, take care, tata, bye bye.